ಪಹಲ್ಗಾಮ್ ದಾಳಿ ವಿಚಾರದಲ್ಲಿ ಅಷ್ಟೊಂದು ದೊಡ್ಡ ಸತ್ಯವನ್ನ ಈ ದೇಶದ ಗೃಹ ಮಂತ್ರಿ ಹೇಗೆ ಮುಚ್ಚಿಟ್ರು? ಆ ಸತ್ಯ ಹೇಳುವ ಬದಲು ಬೇರೆಯದ್ದೇ ಕಥೆಯನ್ನ ಯಾಕೆ ಹೆಣೆಯಲಾಯಿತು? ಅಂಥದ್ದೊಂದು ಸತ್ಯವನ್ನ ದೇಶಕ್ಕೆ ಹೇಳದೆ ಮರೆಮಾಚಿದ್ದಕ್ಕೆ ಅಮಿತ್ ಶಾ ರಾಜೀನಾಮೆ ನೀಡಬೇಕಲ್ವಾ? ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಗ್ಗೆ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯೊಂದು ಹೇಳೋ ಪ್ರಕಾರ ಗೃಹ ಸಚಿವ ಅಮಿತ್ ಶಾ ಅವರ ವೈಫಲ್ಯವನ್ನ ಮುಚ್ಚಾಕುವ ಪ್ರಯತ್ನ ನಡೆದಿದೆ. ಬೇರೆ ಸರ್ಕಾರ ಇದ್ದಿದ್ರೆ ವೈಫಲ್ಯದ ವಿಚಾರ ಬಿಡಿ, ದಾಳಿ ನಡೆದಾಗೆಲ್ಲ ಗೃಹ ಮಂತ್ರಿಯೆಲ್ಲ ದೇಶದ ಪ್ರಧಾನಿಗೆ ರಾಜೀನಾಮೆ ಕೇಳಲಾಗ್ತಾ ಇತ್ತು. ಇಂಡಿಯನ್ ಎಕ್ಸ್ಪ್ರೆಸ್ ಪಹಲ್ಗಾಮ್ ದಾಳಿ ಬಗ್ಗೆ ಆಘಾತಕಾರಿ ವಿಷಯ ಬಹಿರಂಗಪಡಿಸಿದೆ. ಪಿ ವೈದ್ಯನಾಥನ್ ಅಯ್ಯರ್ ಈ ಬಗ್ಗೆ ವಿಶೇಷ ವರದಿ ಮಾಡಿದ್ದಾರೆ. ಅದರ ಪ್ರಕಾರ ಭಯೋತ್ಪಾದಕ ದಾಳಿಯ ಬಗ್ಗೆ ಸರ್ಕಾರಕ್ಕೆ ಮೊದಲೇ ಮಾಹಿತಿ ಇತ್ತು. ಜಮ್ಮು ಕಾಶ್ಮೀರ ಪೊಲೀಸ್ ಉನ್ನತಾಧಿಕಾರಿಗಳ ಮೂಲಗಳನ್ನು ಉಲ್ಲೇಖಿಸಿ ಈ ಸತ್ಯ ಬಯಲು ಮಾಡಲಾಗಿದೆ. ಸರ್ಕಾರಕ್ಕಿದ್ದ ಗುಪ್ತಚರ ವರದಿಯ ಆಧಾರದ ಮೇಲೆ ಕ್ರಮ ಕೈಗೊಳ್ಳಲಾಯಿತು. ಆದರೆ ಸಮಸ್ಯೆ ಏನು ಅಂತಂದ್ರೆ ತೆಗೆದುಕೊಂಡ ಕ್ರಮ ಸಮರ್ಪಕವಾಗಿರ್ಲಿಲ್ಲ ಅಥವಾ ಎಲ್ ಬೇಕೋ ಅಲ್ಲಿ ತೆಗೆದುಕೊಳ್ಳಲಾಗಿರ್ಲಿಲ್ಲ. ವರದಿ ಹೇಳೋ ಪ್ರಕಾರ ಪೊಲೀಸ್ ಮಹಾನಿರ್ದೇಶಕರು ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ದಾಳಿಗೆ ಮೊದಲು ಕೆಲ ದಿನಗಳ ಕಾಲ ಕಣಿವೆಯಲ್ಲಿ ಬೀಡು ಬಿಟ್ಟಿದ್ರು. ಅಂದ್ರೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಗ್ಗೆ ಗುಪ್ತಚರ ಮಾಹಿತಿ ಇತ್ತು. ಗುಪ್ತಚರ ವರದಿ ಹಿನ್ನೆಲೆಯಲ್ಲೇ ಪೊಲೀಸ್ ಮಹಾನಿರ್ದೇಶಕರು ಈ ಬಗ್ಗೆ ಕ್ರಮ ಕೈಗೊಂಡ್ರು ಮತ್ತು ದಾಳಿಯ ಕೆಲ ದಿನಗಳ ಮೊದಲು ಅವರು ಕಾಶ್ಮೀರ ಪ್ರದೇಶದಲ್ಲಿ ಮೊಕ್ಕಾಂ ಹೂಡಿದ್ರು. ದಾಲ್ ಸರೋವರ, ಮೊಘಲ್ ಉದ್ಯಾನ, ರಾಜಧಾನಿಯಾಗಿರುವ ಶ್ರೀನಗರ ಮತ್ತು ಹೆಚ್ಚಿನ ಪ್ರವಾಸಿಗರು ಬರುವ ಸ್ಥಳಗಳಲ್ಲಿ ಭದ್ರತೆಯನ್ನ ಬಿಗಿಗೊಳಿಸಲಾಗಿತ್ತು. ಆದರೆ ದಕ್ಷಿಣ ಕಾಶ್ಮೀರದ ಈ ಪ್ರದೇಶದಲ್ಲಿ ಭದ್ರತೆ ಬಗ್ಗೆ ಯಾವುದೇ ಗಮನ ನೀಡಿರಲಿಲ್ಲ. ಜಮ್ಮು ಕಾಶ್ಮೀರ ಪೊಲೀಸರು ಸೇರಿದಂತೆ ಭದ್ರತಾ ಸಂಸ್ಥೆಗಳು ಗುಪ್ತಚರ ವಿಭಾಗವನ್ನ ಹೊಂದಿವೆ. ದಾಳಿ ನಡಿಬಹುದು ಅಂತ ಅಂದಾಜು ಮಾಡಲಾಗಿತ್ತು ಅನ್ನೋದು ಸ್ಪಷ್ಟವಾಗುತ್ತೆ. ತುಂಬಾ ನಿಖರ ಮಾಹಿತಿ ಇತ್ತು ಮತ್ತು ಶ್ರೀನಗರದ ಹೊರವಲಯದಲ್ಲಿರುವ ಹೋಟೆಲ್ ಮೇಲೆ ದಾಳಿ ನಡಿಬಹುದು ಅಂತ ಭಾವಿಸಲಾಗಿತ್ತು. ಶ್ರೀನಗರದಲ್ಲಿ ಯಾವುದೋ ದೂರದ ಹೋಟೆಲ್ನಲ್ಲಿ ಪ್ರವಾಸಿಗರನ್ನ ಮಾತ್ರ ಗುರಿಯಾಗಿಸಿಕೊಳ್ಳಲಾಗುತ್ತೆ ಅಂತ ಅವರು ಭಾವಿಸಿದ್ರು. ಅಂದ್ರೆ ಪ್ರವಾಸಿಗರನ್ನ ಗುರಿಯಾಗಿಸಬಹುದು ಅನ್ನೋ ಬಗ್ಗೆನೂ ದೃಢವಾದ ಮಾಹಿತಿ ಸಿಕ್ಕಿತ್ತು. ಪಹಲ್ಗಾಮ್ ದಾಳಿಗೆ 10ರಿಂದ 15 ದಿನಗಳ ಮೊದಲು ಇಡೀ ಶ್ರೀನಗರ ಪ್ರದೇಶದಲ್ಲಿ ಪೂರ್ಣ ಪ್ರಮಾಣದ ಕೂಂಬಿಂಗ್ ಕಾರ್ಯಾಚರಣೆ ನಡೆಸಲಾಗಿತ್ತು. ಆದರೆ ಜಮ್ಮು ಕಾಶ್ಮೀರ ಪೊಲೀಸ್ ಮೂಲವೊಂದು ಹೇಳುವಂತೆ ಗುಪ್ತಚರ ಮಾಹಿತಿಗಳು ನಿರ್ದಿಷ್ಟವಾಗಿರಲಿಲ್ಲ ಮತ್ತು ಘಟನೆಯ ನಂತರವೇ ಬೆಳಕಿಗೆ ಬಂದಿದೆ ಅಂತ ವರದಿಯಲ್ಲಿದೆ. ಸತ್ಯ ಏನು ಅಂದ್ರೆ ಗುಪ್ತಚರ ಮಾಹಿತಿ ಎಂದಿಗೂ ಸಂಪೂರ್ಣವಾಗಿ ನಿಖರವಾಗಿರೋದಿಲ್ಲ. ವಿಶ್ವದ ಅತಿದೊಡ್ಡ ಗುಪ್ತಚರ ಸಂಸ್ಥೆಗಳು ಸಂಪೂರ್ಣವಾಗಿ ನಿಖರ ಮಾಹಿತಿಯನ್ನು ಒದಗಿಸುತ್ತೆ. ಅಮೆರಿಕದ ಗುಪ್ತಚರ ಸಂಸ್ಥೆಗಳು ಸಂಪೂರ್ಣ ನಿಖರ ಮಾಹಿತಿಯನ್ನು ಒದಗಿಸುತ್ತೆ. ಇಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೆಯಲಿದೆ ಅನ್ನೋ ಗುಪ್ತಚರ ಮಾಹಿತಿ ಇತ್ತು. ದಾಳಿಗೆ ಮುನ್ನ ಬಂದ ಭಯೋತ್ಪಾದಕರಲ್ಲಿ ಇಬ್ಬರು ಸ್ಥಳೀಯರು ಮತ್ತು ಇಬ್ಬರು ಪಾಕಿಸ್ತಾನಿಗಳಾಗಿರುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಅಂದ್ರೆ ದಾಳಿ ಮಾಡುವ ಮೊದಲು ಕೆಲ ದಿನಗಳ ಕಾಲ ಅವರು ಅಲ್ಲೇ ಇದ್ರು. 2-3 ದಿನಗಳ ಹಿಂದೆ ಬಂದಿರಬಹುದು ಮತ್ತು ಜನರೊಂದಿಗೆ ಬೆರೆತಿರಬಹುದು. ಇದು ಒಂದು ದೊಡ್ಡ ವೈಫಲ್ಯ. ಭಯೋತ್ಪಾದಕರು ಬೈಸರನ್ ಮತ್ತು ಸುತ್ತಮುತ್ತ 4-5 ದಿನಗಳ ಕಾಲ ಇದ್ರು ಅಂತ ಸ್ಪಷ್ಟವಾಗಿ ವರದಿ ಹೇಳ್ತಿದೆ. ಸ್ಥಳೀಯ ಜನರ ಬೆಂಬಲವಿಲ್ಲದೆ ಇದು ಸಾಧ್ಯವಿಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ಆ ಭಯೋತ್ಪಾದಕರು ಬೈಸರನ್ನಲ್ಲಿ 4 ದಿನಗಳ ಕಾಲ ತಂಗಿದ್ರು ಮತ್ತು ನಂತರ ಈ ಸಂಪೂರ್ಣ ದಾಳಿಯನ್ನ ಅವರೇ ನಡೆಸಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಆದ್ರಿಂದ ಖಂಡಿತವಾಗಿಯೂ ಸ್ಥಳೀಯ ಬೆಂಬಲ ಇತ್ತು. ಸ್ಥಳೀಯ ಬೆಂಬಲ ಇತ್ತು ಅನ್ನೋದನ್ನ ಯಾರೂ ನಿರಾಕರಿಸ್ತಾ ಇಲ್ಲ. ಕಾಶ್ಮೀರದಲ್ಲಿ ಅಷ್ಟು ದೊಡ್ಡ ಒಳನುಸುಳುವಿಕೆ ನಡೀತಿದೆ ಅಂತಂದ್ರೆ ಸ್ಥಳೀಯರ ಬೆಂಬಲ ಖಂಡಿತವಾಗಿಯೂ ಇದೆ. ಆ ಪ್ರಮಾಣ ತಗ್ಗಿರಬಹುದಾದರೂ ಸ್ಥಳೀಯ ಬೆಂಬಲ ಇರೋದು ನಿಜ. ಆದ್ರೆ ಇನ್ನೂ ಗಂಭೀರವಾದ ವಿಷಯ ಏನು ಅಂದ್ರೆ, ಆ ಭಯೋತ್ಪಾದಕರು ದಾಳಿ ನಡೆಸುವ ಮೊದಲೇ ಕೆಲ ದಿನ ಅಲ್ಲಿ ತಂಗಿದ್ರು ಅಂತ ಅಲ್ಲಿನ ಅಧಿಕಾರಿಗಳು ಹೇಳ್ತಿದ್ದಾರೆ. ಇಷ್ಟು ದೊಡ್ಡ ತಪ್ಪಿನ ನಂತರ ಯಾರೂ ಅಮಿತ್ ಶಾ ಅವರನ್ನ ಪ್ರಶ್ನಿಸ್ತಾ ಇಲ್ಲ. ಭಾರತದಲ್ಲಿ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡ್ತೀವಿ ಅಂತ ಅಮಿತ್ ಶಾ ಹೇಳ್ತಾನೆ ಇದ್ದಾರೆ. ಆದ್ರೆ ಅವರು ತಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಿಸಲಿಲ್ಲ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಹೇಳುತ್ತೆ. ಅಂಥದ್ದೊಂದು ದೊಡ್ಡ ಎಚ್ಚರಿಕೆ ಇದ್ದಾಗ ಕಾರ್ಯಾಚರಣೆಯನ್ನ ಶ್ರೀನಗರದಲ್ಲಿ ಮಾತ್ರ ಯಾಕೆ ನಡೆಸಲಾಯ್ತು? ಪಹಲ್ಗಾಮನ್ನ ಈ ರೀತಿ ಕೈ ಬಿಡೋಕೆ ಕಾರಣ ಏನು? ಅಂತಹ ದೊಡ್ಡ ಭದ್ರತಾ ಲೋಪ ಸಂಭವಿಸಿದ್ ಹೇಗೆ? ಭಯೋತ್ಪಾದಕರ ಗುಂಡುಗಳಿಗೆ ಪ್ರತಿಕ್ರಿಯಿಸೋಕೆ ಅಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಇರಲಿಲ್ಲ. ಮೊದಲ ಸರ್ವಪಕ್ಷ ಸಭೆಯ ನಂತರ ಸರ್ಕಾರ ತಪ್ಪು ನಡೆದಿದೆ ಅಂತ ಸಾರ್ವಜನಿಕವಾಗಿ ಒಪ್ಕೊಂಡಿತ್ತು. ಆದರೆ ಸರ್ಕಾರ ಯಾರು ಮತ್ತು ಎಲ್ಲಿ ತಪ್ಪು ಮಾಡಿದ್ದಾರೆ ಅನ್ನೋದರ ಕುರಿತು ಏನನ್ನೂ ಹೇಳಿಲ್ಲ. ಬೈಸರನ್ ಪ್ರದೇಶವನ್ನ ಜೂನ್ನಲ್ಲಿ ತೆರೆಯಲಾಗ್ತಾ ಇತ್ತು. ಮಾಹಿತಿ ಇಲ್ಲದೆ ಇದ್ದಕ್ಕಿದ್ದಂತೆ ತೆರೆದಿದ್ರಿಂದ ಭದ್ರತೆ ಇರಲಿಲ್ಲ ಅಂತ ಸರ್ಕಾರ ಸರ್ವಪಕ್ಷ ಸಭೆಯಲ್ಲಿ ವಿರೋಧ ಪಕ್ಷಗಳಿಗೆ ತಿಳಿಸಿತ್ತು. ಆದ್ರೆ ದಿ ಹಿಂದೂ ಪತ್ರಿಕೆಯ ಪ್ರಕಾರ ಆ ಹೇಳಿಕೆ ಕೂಡ ಸಂಪೂರ್ಣವಾಗಿ ಸುಳ್ಳಾಗಿತ್ತು. ಆ ಪ್ರದೇಶ ವರ್ಷದ 365 ದಿನಗಳು ಪ್ರವಾಸಿಗರಿಗೆ ತೆರೆದಿರತ್ತೆ. ಆದರೆ ಸರ್ಕಾರ ತಪ್ಪು ಮಾಹಿತಿಯನ್ನ ಕೊಟ್ಟು ತನ್ನ ಭದ್ರತಾ ವೈಫಲ್ಯವನ್ನ ಮುಚ್ಚಾಕೋಕೆ ನೋಡಿತ್ತು. ಈ ಇಡೀ ವಿಷಯದ ಬಗ್ಗೆ ಮಾಧ್ಯಮಗಳು ಯಾಕೆ ಯುದ್ಧ ಯುದ್ಧ ಅಂತ ಅಬ್ಬರಿಸ್ತಿವೆ ಮತ್ತು ನಿಜವಾದ ವಿಷಯಗಳನ್ನ ಮರೆಮಾಚ್ತಿವೆ ಅನ್ನೋದನ್ನ ಈಗ ಅರ್ಥ ಮಾಡ್ಕೊಳ್ಬಹುದು. ಬರೀ ಅಬ್ಬರಿಸ್ತಾ ಇದ್ರೆ ಅದು ಪ್ರಶ್ನೆಗಳಿಂದ ತಪ್ಪಿಸ್ಕೊಳ್ಳೋಕೆ ದಾರಿ ಹುಡುಕೋ ಯತ್ನವಾಗಿನೇ ಕಾಣಿಸುತ್ತೆ. ನಮ್ಮ ದೇಶ ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕ ದಾಳಿಗಳನ್ನ ನಡೆಸ್ತಿರೋರಿಗೆ ಶಿಕ್ಷೆ ಆಗಲೇಬೇಕು. ಅದೇ ನಾವು ನಮ್ಮ ತಪ್ಪುಗಳಿಂದ ಪಾಠ ಕಲಿಬೇಕಾದ ಅಗತ್ಯನೂ ಇದೆ. ಇಷ್ಟೊಂದು ದೊಡ್ಡ ಸತ್ಯವನ್ನ ಸರ್ಕಾರ ಮರೆಮಾಚಿದೆ ಅನ್ನುವಾಗ ಅಮಿತ್ ಶಾ ಅವರನ್ನ ಪ್ರಶ್ನಿಸೋಕೆ ಯಾರೂ ತಯಾರಿಲ್ಲ ಮತ್ತು ಈ ತಪ್ಪನ್ನ ಮರೆಮಾಚೋಕೆ ಗೃಹ ಸಚಿವರು ಸೇಡು ತೀರಿಸಿಕೊಳ್ಳುವುದಾಗಿ ಹೇಳ್ತಿದ್ದಾರೆ. ಆದ್ರೆ ಅದಕ್ಕೂ ಮೊದಲು ಇಡೀ ಜಮ್ಮು ಮತ್ತು ಕಾಶ್ಮೀರದ ಭದ್ರತೆಯ ಹೊಣೆಯನ್ನ ಹೊತ್ತಿದ್ದವರು ಇಷ್ಟು ದೊಡ್ಡ ತಪ್ಪು ಮಾಡಿದ್ದು ಹೇಗೆ? ಈ ಪ್ರಶ್ನೆಗೆ ಉತ್ತರ ಇದೆಯಾ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.